Hi friends, welcome to my channel. ನಮಗೆ ಮೊನ್ನೆ ನಮ್ಮ ಹಾಸ್ಪಿಟ್ಲ್ ಕಡೆಯಿಂದ ರೆಸಾರ್ಟಿಗೆ ಕರ್ಕೊಂಡೋಗಿದ್ರು. ಯಾವುದು ಅಂದರೆ ಗುಹಾಂತರ ರೆಸಾರ್ಟ್. ನಾವು ಅಲ್ಲಿ ಮಾರ್ನಿಂಗ್ ಹೋಗೋಷ್ಟ್ರಲ್ಲಿ ಒಂದು 9 ಆಗಿತ್ತು ಅನಿಸುತ್ತೆ. ಹೋದ ತಕ್ಷಣ ಅಲ್ಲೆಲ್ಲ ಫೋಟೋಸ್ ತೊಗೊಂಡು, ವೀಡಿಯೋಸ್ ತೊಗೊಂಡು, ಕೈಗೆ ಬ್ಯಾಂಡ್ ಕೊಟ್ಟಿದ್ದರು. ಬ್ಯಾಂಡ್ ಹಾಕ್ಕೊಂಡು ಒಳಗಡೆ ಎಂಟ್ರೆನ್ಸಿಗೆ ಹೋದ್ವಿ. ಅಲ್ಲಿ ಹೋಗಿ ಎಂಟ್ರಿ ಆಗ್ತಿದ್ದಂಗೆ ಗುಹೆ ಸ್ಟಾರ್ಟು. ಗುಹಾಂತರ ಅಂತ ಹೆಸರಿಟ್ಟಿದ್ದಾರಲ್ವ, ಗುಹೆ ಇರಲೇಬೇಕು. ಗುಹೆ ಕೂಡ ಇತ್ತು, ತುಂಬ ಲಾಂಗಾಗಿತ್ತು. ಹೋಗ್ತಿದ್ದೀವಿ ಹೋಗ್ತಿದ್ದೀವಿ, ನಮಗೆ ಎಲ್ಲಿ ಇನ್ನೂ ಎಂಡೇ ಬರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೀವಿ. ಅದ್ರಲ್ಲಿ ಬೇರೆ ಅಲ್ಲಿ ಅಲ್ಲಿ ಲೈಟ್ ಬೇರೆ ಹಾಕಿದ್ರು. ಹಿಂದ್ಗಡೆ ನನ್ನ ಫ್ರೆಂಡ್ಸ್ ಬರ್ತಾಯಿದ್ರು, ನಾನು ಮುಂದ್ಗಡೆ ಹೋಗ್ತಾಯಿದ್ದೆ. ನನಗೆ ಕ್ಯೂರಿಯಾಸಿಟಿ, ಇನ್ನೂ ಎಷ್ಟು ದೂರ ಇದೆಯೋ, ಮುಂದ್ಗಡೆ ಏನು ಸಿಗುತ್ತೆ ಅಂತ ನೋಡೋ ಅಷ್ಟರಲ್ಲಿ ಬಂತು ವಿವೋ. ಸಖತ್ತಾಗಿತ್ತು, ಮಸ್ತಾಗಿತ್ತು, ಸೂಪರಾಗಿತ್ತು. ಬಟ್ ಬೆಸ್ಟ್ ಮೂಮೆಂಟು. ಹೋಗಿ ಅಲ್ಲೆಲ್ಲ ಫೋಟೋಸ್ ತೊಗೊಂಡು, ವೀಡಿಯೋಸ್ ತೊಗೊಂಡು, ಅಷ್ಟರಲ್ಲಿ ಆಮೇಲೆ ಅಲ್ಲಿ ನಮಗೆ welcome drink ಕೊಟ್ಟರು. Welcome drink ಕುಡ್ಕೊಂಡು ಮತ್ತು ನಾವು ಟಿಫನಿಗೆ ಹೊರಟ್ವಿ. ಟಿಫನ್ ಕೂಡ ಅಷ್ಟೇ, ಟಿಫನ್ ಚೆನ್ನಾಗಿತ್ತು, ಗುಡ್ ರಿವ್ಯೂ ಕೊಡ್ಬೋದು. ಅರೇಂಜ್ಮೆಂಟ್ಸು ಅಷ್ಟೇ ಚೆನ್ನಾಗಿತ್ತು. ಕಾಫಿ, ಟೀ ಎಲ್ಲ ಇಟ್ಟಿದ್ದರು. ಇಂಡೋರ್ಸ್ ಗೇಮ್ಸ್ಗೆ ಹೋದ್ವಿ. ಇಂಡೋರ್ ಗೇಮ್ಸಲ್ಲಿ ಕ್ಯಾರಮ್ ಇತ್ತು, ಆಮೇಲೆ ಮಡಿಕೆ ಮಾಡೋದಿತ್ತು. ಎಸ್ಪೆಷಲಿ ನನಗೆ ತುಂಬ ಆಸೆ ಇತ್ತು ಮಡಿಕೆ ಮಾಡಬೇಕು ಅಂತ. ಮಡಿಕೆ ಕೂಡ ಮಾಡಿದೆ, ಚೆನ್ನಾಗಿ ಬಂತು. ಇಂಡೋರ್ ಗೇಮ್ಸ್ ಇತ್ತು, ಅದನ್ನು ಕೂಡ ಆಟ ಆಡಿದ್ವಿ. ಅದನ್ನು ಆಟ ಆಡಿಕೊಂಡು ಜೋಕಾಲಿ ಇತ್ತು, ಜೋಕಾಲಿ ಕೂಡ ಆಟ ಆಡಿಕೊಂಡು ಸಖತ್ತಾಗಿತ್ತು, ಮಜಾ ಮಾಡಿದ್ವಿ. ಆಮೇಲೆ ಕಣ್ಣ ಮುಚ್ಚಾಲೆ ಆಟ ಆಡಿದ್ವಿ. ತುಂಬ ವರ್ಷಗಳ ನಂತರ ಕಣ್ಣ ಮುಚ್ಚಾಲೆ ಆಟ ಆಡಿದ್ವಿ, ಖುಷಿಯಾಗಿತ್ತು. ಆಮೇಲೆ ಸೈಕಲ್ ಕೂಡ ಅಷ್ಟೇ, ಈಗ ಮನೆಗೆ ಹೋದರೂ ಸೈಕಲ್ ಆಟ ಆಡೋಕ್ಕೋಗಲ್ಲ, ಸೈಕಲ್ ಆಟ ಆಡಿದ್ವಿ. ಹಗ್ಗ ಜಗ್ಗಾಟ, ಇದೆಲ್ಲ ಒಂದು ಚೈಲ್ಡ್ಹುಡ್ ಮೆಮೊರೀಸ್ನ ಮತ್ತೆ ರೀಕಾಲ್ ಮಾಡ್ದಂಗಾಯಿತು. ಶಟಲ್ ಕಾಕ್ ಆಟ ಆಡಿದ್ವಿ, ತುಂಬ ವರ್ಷ ಆಗಿತ್ತು ಶಟಲ್ ಕಾಕ್ ಆಡದೆ. ಆಮೇಲೆ ವಾಟರ್ ಗೇಮ್ಸಿಗೆ ಹೋದ್ವಿ. ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಲ್ಲಿ ಸ್ವಲ್ಪ ಹೊತ್ತು ಆಟಾಡಿ, ರೈನ್ ಡ್ಯಾನ್ಸ್ ಇತ್ತು, ರೈನ್ ಡ್ಯಾನ್ಸಲ್ಲಿ ಕುಣಿದು ಕುಪ್ಪಳಿಸಿ ಮಜಾ ಮಾಡಿ ಇನ್ನೇನು ಸರಿ ಅಂದ್ಕೊಂಡು ಮತ್ತೆ ರೆಡಿಯಾಗಿ ಹೊರಟ್ವಿ. ಗುಹಾಂತರ ರೆಸಾರ್ಟಿಗೆ thank you ಹೇಳಿ ಒನ್ ಡೇ ತುಂಬ ಮಜವಾಗಿತ್ತು. ಅಲ್ಲಿ ಕೂಡ ಫೋಟೋಸ್ ತಗೊಂಡು thank you, thank you for watching video.